ಈ ದಿನದ ನೀತಿ ಕತೆ ನಾನು ಹೇಳ್ತೀನಿ, ನೀವು ಕೇಳಿ. ಮನೆ ಮೇಲೆ ತಿರುಗಾಡ್ತಾ ಇದ್ದ ಒಂದು ಬೆಕ್ಕಿಗೆ ಅಲ್ಲಿಯ ಮೇಲೆ ಕುಳಿತ ಒಂದು ಕೊಕ್ಕರೆ ಕಾಣಿಸುತ್ತೆ. ಇನ್ನ ಆ ಕೊಕ್ಕರೆ ಜೊತೆ ಸ್ನೇಹವನ್ನ ಮಾಡ್ಬೇಕು ಅನ್ನೋ ಬೆಕ್ಕಿನ ಆಸೆಯನ್ನ ಆ ಕೊಕ್ಕರೆ ಜೊತೆ ಬೆಕ್ಕು ಹೇಳ್ಕೊಳ್ಳುತ್ತೆ. ಆಗ ಆ ಬೆಕ್ಕಿನ ಆಸೆಯಂತೆ ಕೊಕ್ಕರೆ ಮತ್ತು ಬೆಕ್ಕು ಇಬ್ಬರು ಸ್ನೇಹಿತರಾಗ್ತಾರೆ. ಇನ್ನ ಕೊಕ್ಕರೆ ಹತ್ತಾರು ಕಡೆ ತಿರುಗಾಡ್ತಾ ಇರೋದ್ರಿಂದ ಅದಕ್ಕೆ ಜ್ಞಾನ ಹಾಗೂ ತಿಳುವಳಿಕೆ ಜಾಸ್ತಿ. ಇನ್ನ ಹುಟ್ಟಿದಾಗಿಂದ ಒಂದೇ ಕಡೆ ಇರೋ ಬೆಕ್ಕಿಗೆ ಜ್ಞಾನ ಸ್ವಲ್ಪ ಕಡಿಮೆ ಅನ್ನೋ ಹೊಟ್ಟೆ ಕಿಚ್ಚು ಬೆಕ್ಕಿನಲ್ಲಿರುತ್ತೆ. ಹೇಗಾದ್ರೂ ಮಾಡಿ ಕೊಕ್ಕರೆ ಕಾಲನ್ನ ಎಳಿಬೇಕು ಅಂತ ಬೆಕ್ಕು ಯೋಚನೆ ಮಾಡುತ್ತೆ. ಒಮ್ಮೆ ಬೆಕ್ಕಿನ ಯಜಮಾನ ತನ್ನ ಕುಟುಂಬಸ್ಥರ ಜೊತೆ ಹೊರಗಡೆ ಹೋಗುವ ಒಂದು ಸೂಚನೆಯನ್ನ ಕೊಡ್ತಾನೆ. ಅದನ್ನ ಅರಿತ ಬೆಕ್ಕು ಕೊಕ್ಕರೆಯನ್ನ ಸಾಯಂಕಾಲ ಊಟಕ್ಕೆ ಕೂಗುತ್ತೆ. ಆಗ ಬೆಕ್ಕಿನ ಮನವಿಯಂತೆ ಕೊಕ್ಕರೆ ತನ್ನ ಕುಟುಂಬದೊಂದಿಗೆ ಸಾಯಂಕಾಲ ಊಟಕ್ಕೆ ಬೆಕ್ಕಿನ ಮನೆಗೆ ಬರುತ್ತೆ. ನಂತರ ಕೊಕ್ಕರೆಯ ಕುಟುಂಬದೊಂದಿಗೆ ಸಂತೋಷವಾಗಿ ಮಾತನಾಡುವಂತೆ ನಾಟಕವಾಡುತ್ತಾ ಬೆಕ್ಕು ಒಂದೊಂದು ಕೊಕ್ಕರೆಗೂ ಒಂದೊಂದು ತಟ್ಟೆಯಲ್ಲಿ ಮೀನಿನ ಸೂಪನ್ನ ತಂದುಕೊಡುತ್ತೆ. ಆದ್ರೆ ತನ್ನ ಉದ್ದನೆಯ ಕೊಕ್ಕಿನಿಂದ ಸೂಪನ್ನ ಕುಡಿಲಾರದೆ ಕೊಕ್ಕರೆಗಳು ಹರಸಾಹಸ ಪಡ್ತಾ ಇದ್ರೆ ಅದನ್ನ ನೋಡಿ ತುಂಬಾ ಖುಷಿ ಪಟ್ಟು ಬೆಕ್ಕು ಹೊಟ್ಟೆ ತುಂಬಾ ಸೂಪನ್ನ ಕುಡಿತಾ ಇರುತ್ತೆ. ಇದನ್ನು ಅರಿತ ಕೊಕ್ಕರೆ ಅಪಮಾನವನ್ನ ತಾಳಲಾರದೆ ಬೆಕ್ಕಿಗೆ ಹೇಗಾದ್ರೂ ಮಾಡಿ ಬುದ್ಧಿ ಕಲಿಸ್ಬೇಕು ಅಂತ ಯೋಚನೆ ಮಾಡಿ ಮಾರನೇ ದಿನವೇ ಬೆಕ್ಕನ್ನು ಸಹ ತನ್ನ ಮನೆಗೆ ಊಟಕ್ಕೆ ಕೂಗುತ್ತೆ. ಆಗ ಮಾರನೇ ದಿನ ಬೆಕ್ಕು ಸಹ ಕೊಕ್ಕರೆಯ ಮನೆಗೆ ಊಟಕ್ಕೆ ಹೋಗುತ್ತೆ. ಕೊಕ್ಕರೆಯು ಬೆಕ್ಕಿನೊಂದಿಗೆ ಮಾತನಾಡುತ್ತಾ ಒಂದು ದೊಡ್ಡ ಹೂಜಿಯಲ್ಲಿ ರಕ್ತರಸವನ್ನ ತಂದು ಮುಂದೆ ಇಟ್ಟು ತಿನ್ನಲು ಹೇಳುತ್ತೆ. ಇನ್ನ ಕೊಕ್ಕರೆಯು ತನ್ನ ಉದ್ದ ಕೊಕ್ಕಿನಲ್ಲಿ ರಕ್ತರಸವನ್ನ ಕುಡಿದು ಹೊಟ್ಟೆ ತುಂಬಿಸ್ಕೊಳ್ತಾ ಇದ್ರೆ ಬೆಕ್ಕು ಹೂಜಿಯಲ್ಲಿ ರಕ್ತರಸವನ್ನ ಕುಡಿಯಲು ಆಗದೆ ಪರದಾಡ್ತಾ ಇರುತ್ತೆ. ಇನ್ನ ತಾನು ಮಾಡಿದ ತಪ್ಪನ್ನ ಅರಿತು ಅಲ್ಲಿಂದ ಹೊರಟು ಹೋಗುತ್ತೆ. ಎಸ್, ನಾವು ಮತ್ತೊಬ್ಬರಿಗೆ ಅಪಮಾನ ಮಾಡಲು ಹೋದ್ರೆ ಅದು ನಮಗೆ ತಿರುಗು ಬಾಣವಾಗುತ್ತೆ. ಎಸ್, ಇನ್ನಷ್ಟು ನೀತಿಕತೆಗಾಗಿ ನೋಡ್ತಾ ಇರಿ Edens News. ನಿಮ್ಮೊಂದಿಗೆ ನಾವಿದ್ದೇವೆ.